ವಿತ್ ಪ್ರಭಾವಳಿ. ಹಳೆ ಕಾಲದ ದೇವಸ್ಥಾನ ಪ್ರಭಾವಳಿ ಎಲ್ಲೂ ಇಲ್ಲ,
ಹಳೆ ಹ್ಮ್
ಯಾವಾಗಲೂ ನೀರಿರುತ್ತೆ.
ನೀರಿರುತ್ತೆ.
ಅಲ್ಲಿ
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ನೋಡ್ಬಿಟ್ಟು
ಇವತ್ತು ಬಂದು ಶನಿವಾರ. ಸೊ ನಾವು ನಿಮಗೆ ಮಲ್ಕೋನಹಳ್ಳಿಯಲ್ಲಿ ಇರುವ ಆಂಜನೇಯನ ತೋರಿಸೋದಕ್ಕೆ ಹೊರಟಿದ್ವಿ,
ಯಾವ ಆಂಜನೇಯ?
ಪ್ರಸನ್ನ
ಪ್ರಸನ್ನಾಂಜನೇಯ. ಬನ್ನಿ ನೋಡೋಣ ಹೇಗಿದೆ ದೇವಸ್ಥಾನ ಏನು ಅಂತ.
ಹ್ಞೂ, ನೀವ್ ಹಾಕಿ.
ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲೊಕೇಶನ್ನ ಹಾಕಿರ್ತೀನಿ, ಅದನ್ನು ನೀವು ನೋಡಿ ದೇ ಲೊಕೇಶನ್ನ ನೀವು ಹೋಗಬಹುದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿನ ವಿಶೇಷತೆಯನ್ನು ನಾವು ಆ ಪೂಜಾರ ಕೈಯಿಂದನೇ ಕೇಳೋಣ, ತುಂಬ ಚೆನ್ನಾಗಿ
ಲೊಕೇಶನ್ ತೋರಿಸಿ ನಾನು
ಮಲ್ಕೊನಹಳ್ಳಿ ಅಂದ್ರೆ ಏನು?
ವಿಸ್ತರಿಸ್ತಾರೆ.
ಅಲ್ಲ, ನೀವು ತೋರಿಸಿ ನಿಮ್ಮ ಫೋನಲ್ಲಿ
ಅಲ್ಲಿ ದೇವರ ಪಾದದ ಹತ್ರ ಯಾವಾಗಲೂ ನೀರು ಬರ್ತಾನೆ ಇರತ್ತಂತೆ, ಅದನ್ನು ನಮಗೆ ತೀರ್ಥವಾಗಿ ಕೊಟ್ಟರು.
ನೋಡ್ತಿದ್ರ ತಾನೇ ಇವಾಗ? ಅದನ್ನೇ ತೋರಿಸಿ ಅಂದಿದ್ದು.
ಸೊ ಒಂಥರ ಡಿಫ್ರೆಂಟಾಗಿ ಬೇರೆ ರೀತಿಯಲ್ಲೇ ತುಂಬ ಕೆತ್ತನೆಯಾಗಿ ಚೆನ್ನಾಗಿ ದೇವಸ್ಥಾನ ಚೆನ್ನಾಗಿದೆ. ಒಂದ್ಸರಿ ಹೋಗಿದ್ದು ಬನ್ನಿ. ಸೊ ಬನ್ನಿ ಹಾಗಿದ್ರೆ ಅವ್ರ ಬಾಯಿಂದನೇ ಕೇಳಿ ಫುಲ್ ವಿಡಿಯೋ ನೋಡಿ.
ಇದೇ ದೇವಸ್ಥಾನ.
ಇದೇ ದೇವಸ್ಥಾನ.
ಮಲ್ಕೊಂಡಳ್ಳಿ.
ಮಲ್ಕೋನಹಳ್ಳಿ
ದೇವಸ್ಥಾನ ಹತ್ರಕ್ಕೆ ಇದೆ, ಇದು ತೋರಿಸ್ತದೆ ಅಷ್ಟೇ.
ಸರಿ, ಮತ್ತೆ ಅದೇನೋ
ಹಾಂ
ಅಲ್ಲಿ
ಅರ್ಧ ಕಿಲೋಮೀಟರ್ ನಡಿಬೇಕು ಅಂದ್ರೆ.
ಹ್ಞೂ, ನನಗೂ ಹಂಗೆ ಅಂದ್ರು.
ಇಲ್ಲ, ಇದು ಮ್ಯಾಪ್ ಹಂಗೆ ತೋರಿಸ್ತಾ ಇದೆ. ಅಲ್ಲೇ ಅಲ್ಲೇ ಸ್ಟಾಪ್ ಆಯ್ತು.
ಅನುಪಮ ಸಾಧನೆಯಿಂದ, ಅಗಣಿತ ಕಾರ್ಯಗಳಿಂದ, ನೀತಿಯ ಬೋಧ ಜ್ಞಾನದ ಮಾರ್ಗದಿಂದ ನಿಧಿಯಾಗಿ, ಮಮತೆಯ ಮೂರುತಿಯಾಗಿ, ಧರ್ಮದ ದೀಪಧಾರಿ,
ಕತ್ತವ್ರೆ.
ತ್ಯಾಗದ ಯುಗದ ಯೋಗಿ ನೀವು, ಆದಿಚುಂಚನಗಿರಿ ಸ್ವಾಮಿ, ಬಾಲಗಂಗಾಧರ
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ.
ಏ, ಈ ಕಡೆಯಿಂದ ಬನ್ನಿ.
ಸ್ವಾಮಿ.
ವಿಡಿಯೋ ಮಾಡ್ಬೋದಲ್ವಾ? ಹಾಂ, ವಿಡಿಯೋ ಮಾಡ್ಬೋದಲ್ವಾ?
ಹಾಂ,
ಯಾವಾಗ ಹಿಂಗೆ ಇರ್ತದೆ ದೇವರು? ನೀ ಮೈ ಮೇಲೆಲ್ಲ ನೀರು.
ಹಾಂ ಹಾಂ ಮೈ ಮೇಲೆ ನೀರು ಬರ್ಕಂದ್ರೆ ಒಂದು ನಿಮಿಷ ತೋರಿಸ್ತೀನಿ.
ಹಾಂ,
ಹ್ಞೂ, ಇಟ್ಕೊಳ್ಳಿ ಬನ್ನಿ.
ಅವ್ರು ಹೇಳೋದು
ಎಲ್ಲ ಕಡೆ ಆಂಜನೇಯ ಇರುತ್ತೆ.
ಹ್ಞೂ
ಇಲ್ಲಿ ಬೈ ಕಡೆ ಬನ್ನಿ.
ಆ ಕಡೆ ಬನ್ನಿ.
ವಿಶೇಷ ಎದುರುಮುಖ ಸ್ವಲ್ಪ ಕ್ರಾಸು.
ಕ್ರಾಸು. ಹಾಂ,
ಹಾಂ
ಇದು ಪ್ರಭಾವಳಿ, ಹಳೆ ಕಾಲದ ದೇವಸ್ಥಾನ ಪ್ರಭಾವಳಿ ಎಲ್ಲೂ ಇಲ್ಲ.
ಹಳೆ ಹ್ಞೂ
ಹಾಂ
ಆಮೇಲೆ ಬಲಗಡೆ ಬಾಲ ಗಂಟೆ ವಿಶೇಷ.
ಗಂಟೆ. ಹಾಂ
ಅಭ್ಯಾಸ ಕೈಯಲ್ಲಿ ತವರೆ ಹೂವು,
ಹಾಂ, ತಾವರೆ ಹೂವು.
ತಾವರೆ ಹೂವು.
ಸೊಂಟಲ್ಲಿ ಬಾಕು ಅಥವಾ ಕತ್ತಿ.
ಹಾಂ
ಒಂದು ಪದ ಊರಿದರು ಒಂದು ಪದ ಹೆಸರು ಸಂಚಾರ ಭಂಗಿ.
ಹ್ಞೂ
ಇದು ಇದು ಊರಿರೋದು, ಇದು
ಊರಿರೋದು
ಬಲಗಡೆ ಎತ್ತಿದ್ದಾರೆ ವಿಶೇಷ.
ಎತ್ತಿರೋದು.
ಎತ್ತಿರೋದು.
ಕಾಣ್ತ ಗುಂಡಿ,
ಹಾಂ,
ಹಾಂ,
ಅಲ್ಲಿ ಯಾವಾಗಲೂ ನೀರಿರುತ್ತೆ.
ನೀರಿರುತ್ತೆ.
ಅಲ್ಲಿ ಹಾಂ
ಹಾಂ, ಅದೊಂದು ವಿಶೇಷ.
ಹ್ಞೂ
ಆ ಹರಿಯೋದು ನಮ್ಗೆ ಯಾವತ್ತೂ ಕಾಣಿಸಲ್ಲ.
ಹಾಂ, ಒಟ್ಟಲ್ಲಿ ನೀರು ನಿಂತಿರುತ್ತೆ.
ಬೆಳಿಗ್ಗೆ ಡ್ರೈ ಆದಾಗ ಒಂಚೂರು ಗೀಟ್ ಕಾಣುತ್ತೆ ಒಂದೆರಡು.
ಹಾಂ ಹ್ಞೂ
ಇಷ್ಟೇ ಹೋಗೋದು.
ಹ್ಞೂ
ಆಮೇಲೆ ಕಾಯಿನ ಹಾಕಿದ್ರು ಸಿಗಲ್ಲ ಹೊಟ್ಟೆ ಒಳಗೆ.
ಹಾಂ, ಬೆಣ್ಣೆ ಅಲಂಕಾರ ಮುಗಿಸ್ಕೊಂಡು ಇದು ಹೋದ ವಾರ ಹೊಸ ವರ್ಷಕ್ಕೆ ಮಾಡಿದ್ದು ಅದು.
ಒಳಗಡೆ ಹೋಗುತ್ತೆ.
ಹೌದಾ?
ಜೊತೆಯಲ್ಲಿರುವಾಗ.